ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. M H R D Udise plus ನ StudentModule ನಲ್ಲಿ ಡ್ರಾಪ್ ಬಾಕ್ಸ್ ನಲ್ಲಿರುವಂತಹ ವಿದ್ಯಾರ್ಥಿಗಳನ್ನ ಯಾವ ರೀತಿಯಾಗಿ ಕ್ಲಿಯರ್ ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. Udise+ ನ StudentModule ನಲ್ಲಿ ನಿಮ್ಮ ಶಾಲೆಯನ್ನು ಲಾಗಿನ್ ಆಗಿ ಈ ಮೆನುಗಳ ಪೈಕಿ list of all students menu ಮೇಲೆ ಕ್ಲಿಕ್ ಮಾಡಿ, ಅದರಲ್ಲಿ ಬರುವಂತಹ ಡ್ರಾಪ್ ಬಾಕ್ಸ್ ಸ್ಟೂಡೆಂಟ್ಸ್ ಮೆನು ಮೇಲೆ ಕ್ಲಿಕ್ ಮಾಡಿ. ಅವಾಗ ಟಿ ಸಿ ಇಶ್ಯೂ ಆಗಿರುವ ವಿದ್ಯಾರ್ಥಿಗಳ ಪಟ್ಟಿ ಈ ಒಂದು ಡ್ರಾಪ್ ಬಾಕ್ಸ್ ನಲ್ಲಿ ಡಿಸ್ಪ್ಲೇ ಆಗ್ತವೆ. ಈ ಮಕ್ಕಳ ಪೈಕಿ ಯಾವ್ದಾದ್ರೂ ಒಂದು ಮಗು ಡೆತ್ ಆಗಿತ್ತು ಅಂತಂದ್ರೆ ಆ ಮಗುವಿನ ಸ್ಟೇಟಸ್ ಅನ್ನ ಅಪ್ಡೇಟ್ ಮಾಡಲು ಆ ಮಗುವಿನ ಮುಂದಿರುವಂತಹ ಅಪ್ಡೇಟ್ ಡ್ರಾಪ್ ಬಾಕ್ಸ್ ಸ್ಟೇಟಸ್ ನಲ್ಲಿರುವ ಈ ಒಂದು ಚೆಕ್ ಬಾಕ್ಸ್ ಅನ್ನ ಟಿಕ್ ಮಾಡಿ, ನಂತರ ಸಬ್ ಸ್ಟೇಟಸ್ ನಲ್ಲಿ ಡಿಲೀಟೆಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಮತ್ತು ರಿಮಾರ್ಕ್ಸ್ ನಲ್ಲಿ ಡ್ಯೂ ಟು ಡೆತ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಅಪ್ಡೇಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಪೋಸ್ ಮಗು ಏನಾದ್ರೂ ಡಬಲ್ ಎಂಟ್ರಿ ಆಗಿತ್ತು ಅಂತಂದ್ರೆ ಇದೇ ಚೆಕ್ ಬಾಕ್ಸ್ ನ ಟಿಕ್ ಮಾಡಿಕೊಂಡು ಸಬ್ ಸ್ಟೇಟಸ್ ನಲ್ಲಿ ಡಿಲೀಟೆಡ್ ಅಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ರಿಮಾರ್ಕ್ಸ್ ನಲ್ಲಿ ಡೂಪ್ಲಿಕೇಟ್ ಎಂಟ್ರಿ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಯಾವ ಒಂದು ಪೆನ್ ನಂಬರ್ ಜೊತೆ ಈ ಮಗು ಡೂಪ್ಲಿಕೇಟ್ ಆಗಿದೆ ಅನ್ನೋದನ್ನ ಇಲ್ಲಿ ಉಳಿಬೇಕಾಗಿರುವ ಪೆನ್ ನಂಬರ್ ಅನ್ನ ಇಲ್ಲಿ ಎಂಟ್ರಿ ಮಾಡಿ ಅಪ್ಡೇಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಅಥವಾ ಈ ಒಂದು ಮಗು ಏನಾದ್ರೂ I T I ಅಥವಾ ಡಿಪ್ಲೊಮಾ ಕಲೀಲಿಕ್ಕೆ ಹೋಗಿತ್ತು ಅಂತಂದ್ರೆ ಇದೇ ಚೆಕ್ ಬಾಕ್ಸ್ ಅನ್ನ ಟಿಕ್ ಮಾಡುವುದರ ಮೂಲಕ ಸಬ್ ಸ್ಟೇಟಸ್ ನಲ್ಲಿ moved to other mode of study option ಅನ್ನ ಸೆಲೆಕ್ಟ್ ಮಾಡಿಕೊಂಡು ರಿಮಾರ್ಕ್ಸ್ ನಲ್ಲಿ gone for study in open schooling or unrecognised school ಅಂತ ಸೆಲೆಕ್ಟ್ ಮಾಡ್ಕೋಬಹುದು. ನಂತರ ಈ ಒಂದು ಅಪ್ಡೇಟ್ ಬಟನ್ ಮೇಲೆ ಕ್ಲಿಕ್ ಮಾಡಬಹುದು. ಇದು ಬಿಟ್ರೆ ಈ ಮಗು ನಿಮ್ಮ ಶಾಲೆಯ ಡ್ರಾಪ್ ಬಾಕ್ಸ್ ನಿಂದ ಹೋಗ್ಬೇಕು ಅಂತಂದ್ರೆ ಈ ಒಂದು ಮಗು ಯಾವ ಶಾಲೆಗೆ ಟಿ ಸಿ ಹೋಗಿದೆಯೋ ಆ ಶಾಲೆಯಲ್ಲಿ Udise+ ನ StudentModule ನಲ್ಲಿ ಇಂಪೋರ್ಟ್ ಮಾಡ್ಕೊಳ್ಬೇಕು ಆ ಶಾಲೆಯವರು. ಅಂದಾಗ ಮಾತ್ರ ಈ ಒಂದು ಡ್ರಾಪ್ ಬಾಕ್ಸ್ ನಿಂದ ಈ ಮಗುವಿನ ಹೆಸರು ಹೋಗುತ್ತದೆ. ಇಲ್ಲವಾದರೆ ಇಲ್ಲೇ ಈ ಒಂದು ನಿಮ್ಮ ಶಾಲೆಯ ಡ್ರಾಪ್ ಬಾಕ್ಸ್ ಲಿಸ್ಟ್ ನಲ್ಲಿ ಇರುತ್ತದೆ. ಸಪೋಸ್ ನೀವು ಆ ಮಗುವಿನ ಸ್ಟೇಟಸ್ ಅಪ್ಡೇಟ್ ಮಾಡಿದ್ರೂ ಕೂಡ ಆ ಮಗು ಈ ಒಂದು ಡ್ರಾಪ್ ಬಾಕ್ಸ್ ನಿಂದ ಹೋಗಲ್ಲ. ಈ ಒಂದು ಡ್ರಾಪ್ ಬಾಕ್ಸ್ ನಿಂದ ಹೋಗ್ಬೇಕು ಅಂತಂದ್ರೆ ಯಾವ ಶಾಲೆಗೆ ಟಿ ಸಿ ಹೋಗಿದೆಯೋ ಆ ಶಾಲೆಯ Udise+ ನಲ್ಲಿ ಇಂಪೋರ್ಟ್ ಮಾಡ್ಕೊಳ್ಬೇಕು ಅವರು. ಅಂದಾಗ ನಿಮ್ಮ ಶಾಲೆಯಿಂದ ಹೋಗುತ್ತದೆ. ಸಪೋಸ್ ಮಗು ಯಾವ ಶಾಲೆಗೆ ಟಿ ಸಿ ಹೋಗಿದೆಯೋ ಆ ಮುಖ್ಯೋಪಾಧ್ಯಾಯರ ಮೊಬೈಲ್ ನಂಬರ್ ಅನ್ನ ನೀವು ತೆಗೆದುಕೊಳ್ಬೇಕು ಅಂತಂದ್ರೆ ಈ ಮೆನುಗಳ ಪೈಕಿ student movement and progression menu ಮೇಲೆ ಕ್ಲಿಕ್ ಮಾಡಿ, ಅದರಲ್ಲಿ ಬರುವಂತಹ ಇಂಪೋರ್ಟ್ ಮಾಡ್ಯೂಲ್ ಮೆನು ಮೇಲೆ ಕ್ಲಿಕ್ ಮಾಡಿ, ನಂತರ ಅದರಲ್ಲಿರುವಂತಹ Dropbox inactive student list ನಲ್ಲಿರುವ ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಆ ಶಾಲೆಯ ಡೈಸ್ ಕೋಡ್ ಅನ್ನ ಎಂಟ್ರಿ ಮಾಡುವುದರ ಮೂಲಕ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಬಹುದು, ಅಥವಾ ಆ ಶಾಲೆಯ ಸ್ಟೇಟ್, ಡಿಸ್ಟಿಕ್, ಬ್ಲಾಕ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಆ ಬ್ಲಾಕ್ ನಲ್ಲಿರುವಂತಹ ಯಾವ ಶಾಲೆಯ ಮುಖ್ಯೋಪಾಧ್ಯಾಯರ ಮೊಬೈಲ್ ನಂಬರ್ ಬೇಕು ಅದನ್ನ ಸರ್ಚ್ ಮಾಡಿ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿರುವಂತಹ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗಿಲ್ಲಿ ಸ್ಕೂಲ್ ನೇಮ್ ಡಿಸ್ಪ್ಲೇ ಆಗಿ ಸ್ಕೂಲ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನುವ ಒಂದು ಬಟನ್ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಆ ಶಾಲೆಯ ಮುಖ್ಯೋಪಾಧ್ಯಾಯರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇಲ್ಲಿ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಅದನ್ನ ನೋಟ್ ಮಾಡಿಕೊಂಡು ನೀವು ಆ ಮುಖ್ಯೋಪಾಧ್ಯಾಯರಿಗೆ ಕಾಲ್ ಮಾಡಿ ತಿಳಿಸಬಹುದು. ಈ ರೀತಿ ಯಾವುದೇ ಶಾಲೆಯ ಮುಖ್ಯೋಪಾಧ್ಯಾಯರ ಮೊಬೈಲ್ ನಂಬರ್ ಅನ್ನ ನೀವಿಲ್ಲಿ ಪಡೆದುಕೊಳ್ಬಹುದು. ಈ ಒಂದು ವಿಡಿಯೋ ನಿಮ್ಗೆ ಉಪಯೋಗವೆನಿಸಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.